ಶಿವ ಶಿವ, ಇವತ್ತು ಕೂಲಿ ಕೆಲ್ಸಕ್ಕೆ ಬಂದ್ಬಿಟ್ಟು ಸೊಂಟ ನೋವು ಬಂತು ನೋಡಿ. ಎದ್ದು ಬಗ್ಗಿ ಎದ್ದು ಬಗ್ಗಿ ಸೊಂಟ ನೋವಾಗ್ಬಿಟ್ಟತಿ. ಏ, ನೀನ್ ಇಷ್ಟು ದಿನ ಯಾಕೆ ಕೂಲಿ ಕೆಲ್ಸಕ್ಕೂ ಬಂದಿಲ್ಲ ನೋಡು. ಆವಾಗಂದ್ರೆ ಬರ್ತಿದ್ದೆ, ಏನು ಕಾಣಿಸ್ಕೊಂತಿರ್ಲಿಲ್ಲ. ಇವಾಗಂದ್ರೆ ಬರೋದೇ ಬಿಟ್ಬಿಟ್ಟೆ. ಇವತ್ತೇನೋ ಅಪರೂಪಕ್ಕೆ ಬಂದ್ಬಿಟ್ಟೆ. ಅದಕ್ಕೆ ನಿನಗೆ ಸೊಂಟ ನೋವು ಬಂದತ್ ಕಣಜಿ. ಹ್ಞೂ ಕಣೆ, ಇಷ್ಟು ದಿನ ಎಲ್ಲೂ ಹೋಗಿರ್ಲಿಲ್ಲ ಮತ್ತು ಕೂಲಿಗೆ. ಮನೆಗೆ ಆಗ್ಬಿಟ್ಟೆ, ಮನೆ ಕೆಲಸ ಹೊಲದ ಕೆಲಸ ಅಂತಂದು. ಹಂಗಾಗಿ ಯಾರು ಹೊಲಕ್ಕೂ ಕೂಲಿಗೆ ಹೋಗಿರ್ಲಿಲ್ಲ. ಇವತ್ತೇನು ಸುಮ್ಮನೆ ಖಾಲಿ ಕುತ್ಕೊಳೋದು ಅಂತ ಬಂದೆ ನಿಮ್ಮ ಜೊತೆ. ಅದಕ್ಕೆ ಈ ಪಾಟಿ ನೋವು ಬಂದ್ಬಿಟ್ಟತ್ ನೋಡು. ಅಯ್ಯಯ್ಯಯ್ಯ, ಯಾವ್ದೋ ಹಸು ನೋಡ್ರಿ ಹೆಂಗ್ ಬರ್ತೈತಿ. ಸರ್ಕಡ್ರಿ ಸರ್ಕಡ್ರಿ ಸರ್ಕಡ್ರಿ, ಮೈ ಮೇಲೆ ನುಗ್ಗಿತ್ತು. ಅಯ್ಯೋ ದೇವ್ರೇ, ಅಯ್ಯಯ್ಯೋ ದೇವ್ರೇ, ಈ ಹಾಳಾದ ಗೂಳಿ ನನ್ಗೆ ಗುದ್ಬೇಕಾಗಿತ್ತ? ಅಯ್ಯಯ್ಯೋ, ಓತಲಪ್ಪ ನನ್ ಸೊಂಟ. ಅಯ್ಯಯ್ಯೋ ದೇವ್ರೇ, ಹೆಂಗಪ್ಪ ನಾನು ಇವಾಗ ಎದ್ದಳ್ಳಿ, ಹೆಂಗಪ್ಪ ಮನೆಗೆ ಹೋಗಿ ಬದುಕ್ ಮಾಡ್ಲಿ? ಈ ಹಾಳಾದ ಗೂಳಿ ನನ್ನನ್ನೇ ಗುದ್ಬಿಡ್ತಲಪ್ಪ. ಅಯ್ಯೋ ದೇವ್ರೇ, ಅಮ್ಮ. ಅಯ್ಯೋ ಸಾಕವ್ವ, ಬಿದ್ಬಿಟ್ಟೇನೆ. ಅಯ್ಯಯ್ಯೋ, ನಾನು ಹೇಳಲಿಲ್ಲ ಗೂಳಿ ಬರ್ತೈತಿ ಸರ್ಕಳೆ ಅಂತ ಹೇಳಿ. ಹಂಗೆ ನ್ಯಾಟ್ ನಿಂತ್ಕಂತೀಯ ನೋಡಿ, ಹೆಂಗ್ ಗುದ್ದೋತು ಅಂತ ಹೇಳಿ. ಎದ್ದಳೆ ಮ್ಯಾಕೆ. ಅಯ್ಯಯ್ಯೋ ಗುಂಡಜ್ಜಿ, ನನ್ನ ಕೈಯಲ್ಲಿ ಎದ್ದಳಕ ಆಗ್ತಿಲ್ಲ ಕಣಜ್ಜಿ. ಸೊಂಟ್ ಬಿದ್ದೋಗ್ಬಿಟ್ಟತೆ, ಹಾಳಾದ ಗೂಳಿ ನನಗೆ ಗುದ್ಬಿಡ್ತು. ಅಯ್ಯಯ್ಯಯ್ಯೋ, ನನ್ನ ಕೈಯಲ್ಲಿ ಆಗ್ತಿಲ್ಲ ಕಣಜ್ಜಿ. ಯವ್ವ ಸೊಂಟ, ಅಯ್ಯೋ ನಾನು ಏನ್ ಮಾಡ್ಲಿ ಇವಾಗ? ಅಯ್ಯಯ್ಯಪ್ಪ, ಅಯ್ಯಯ್ಯೋ, ಎಂತ ಕೆಲಸ ಆಗೋತು. ಈಕಿ ಸರ್ಕಳೆ ಅಂದ್ರೆ ಸರ್ಕಳಿಲ್ಲ. ಬರ್ರಿ ಎತ್ ಬರ್ರಿ ಆಕಿ ಒಂದ್ ಈಟ. ಅಯ್ಯಯ್ಯೋ ಪಾಪ, ಸೊಂಟ ಗಿಂಟ ಎಲ್ಲ ಮುರ್ಕೊಂಡು ಹೋತಲೆ ಅವಳ್ದು. ಎತ್ ಬರ್ರಿ ಎತ್ ಬರ್ರಿ ಪಾಪ. ಅಲ್ಕಣೆ ಸಾಕಿ, ನಿನಗೆ ಬುದ್ಧಿಲ್ಲ, ಅವತ್ ಹೇಳಲಿಲ್ಲ ಗೂಳಿ ಬರ್ತೈತಿ ಅಂತಂದು. ಹಂಗೆ ನೆಟ್ಟು ನೋಡ್ಕೊಂಡ್ ನಿಂತ್ಕಂತೀಯಲ್ಲ ನೋಡಿ ಹೆಂಗ್ ಉದ್ದೋತು ಅಂತ ಹೇಳಿ. ಏ, ನಿಂಗೆ ಸಣ್ಣ ಹುಡುಗಿ ತರ ನಿಂತ್ಕಂದಿಯಲ್ಲ, ಈ ಗುದ್ದಿಸ್ಕೊಂಡ ಈ ಗುದ್ದಿಸ್ಕೊಂಡು ಕಿಸಿತೆಗಿಯಲ್ಲ, ಸೊಂಟ ಹೋತು ಅಂತ ಹೇಳಿ. ಅಯ್ಯ ನೀನೇನೆ ಎತ್ತದ್ಬಿಟ್ಟು ಬೈತದಿಯಲ್ಲೇ ಯವ್ವ. ನಾನೇನ್ ಬೇಕು ಬೇಕು ಅಂತ ಮಾಡಿದ್ನೇನೆ? ನಾನೇನೋ ಸರ್ಕಂಡೆ, ಆ ಸರ್ಕಂಡು ಜಾಗಕ್ಕೆ ಬಂದು ಗುತ್ತತ್ತಲೆ ಅದು. ಯಾವಳದೇನೋ ಏನೋ ಗುದ್ ನನ್ ಸೊಂಟ ಎಲ್ಲ ಹಾಳು ಮಾಡಿ ಇಟ್ಬಿಡ್ತಲೆ. ನಾನ್ ಏನೋ ಕೂಲಿ ಬದುಕಿಗೆ ಬಂದ್ರೇನೋ ಹಿಂಗತಿ ಆಗೋತಲ್ಲೇ. ಅಯ್ಯಯ್ಯೋ. ಹಾ, ಇರ್ಲಿ ಇರ್ಲಿ, ಬಾ ಬಾ ಬಾ, ಈಗ ಎದ್ದ ಮ್ಯಾಕೆ. ಹ್ಮ್, ಮತ್ ಹಂಗೆ ಹಿಡ್ಕೊಂಡ್ಬಿಟ್ಟಿತ್ತು, ಎದ್ದ ಎದ್ದ. ಹ್ಮ್. ಅಯ್ಯಯ್ಯೋ, ಮೆಲ್ಲಕ್ಕೆತ್ರೆ ಮೆಲ್ಲಕ್ಕೆತ್ರೆ. ಅಯ್ಯೋ, ಎದ್ದಳಕ್ಕಾಗಲ್ಲ ಕಣಜಿ, ಅಜ್ಜಿ ಸೊಂಟ ಹಿಡ್ಕೊಂಬಿಟ್ಟತೆ ಕಣಜಿ. ಅಯ್ಯೋ ಅಯ್ಯೋ, ನಿಧಾನಕ್ಕೆತ್ರೆ ನಿಧಾನಕ್ಕೆ, ಯವ್ವ ಯವ್ವ, ನಿಧಾನಕ್ಕೆತ್ರೆ.
ಏ, ಎದ್ದಳೆ ಮ್ಯಾಕೆ. ಗುದಿಸ್ಕೊಳದ್ ಗುದಿಸ್ಕೊಂಡು ಈಗ ಅವ್ವ ಸೊಂಟ ಅಂತಾಳೆ. ಅಯ್ಯ, ನೀನ್ ಯಾಕಂಗ್ ಬೈತೀಯ ಪಾರಿ ಆಕಿ? ಪಾಪನೇ, ಹಸು ಹತ್ರ ಗುದ್ದಿಸ್ಕೊಂಡು ಬಿದ್ದಾಕಿನ ಸೊಂಟ ಉಳಿಸ್ಕೊಂಡಳೆ, ಮತ್ತ ಆಕಿ ಮೇಲೆ ರೇಗಾಡ್ತೀಯಲ್ಲ. ಪಾಪ, ಎತ್ ಎತ್ತಕಿನ ಒಂದೀಟ್. ಏ ನಿನ್ನ. ಅಯ್ಯ, ಇನ್ನೇನ್ ಮಾಡೋದಜ್ಜಿ? ಈಕಿಗ್ ಬುದ್ಧಿಲ್ಲ. ಅಲ್ಲಿ ಬರ್ತೈತಿ ಗೂಳಿ ಅಂತಂದ್ರು ಗೊತ್ತಿದ್ರು ನೆಟ್ಟ ನಿಂತ್ಕೊಂಡಲ್ಲಿ ನೋಡ್ಕೊಂತ ಅದನ್ನ. ಮತ್ತೆ ಅದಿನ್ನೇನ್ ಮಾಡ್ತದ ಮತ್ತೆ? ಅದೇನ್ ಮನ್ಸರು ನೋಡ್ತೈತಿ, ಗುದ್ಕೊಂಡ್ ಹೋತು. ಇರ್ಲಿ ಇರ್ಲಿ, ಎತ್ತೀಗ ಎತ್ ಎತ್ ಎತ್ರೆ. ಎದ್ದಳೆ ಅಮ್ಮಯ್ಯ, ನೀನು ಹಂಗೆಯ ಆಡ್ತೀಯ, ಎದ್ದಳೆ ಒಂದೀಟ. ಅಯ್ಯ, ಆಗಲ್ಲ ಕಣೆ ಅಜ್ಜಿ. ಅಯ್ಯೋ ಅಯ್ಯೋ ಅಯ್ಯೋ, ಸೊಂಟ ಸೊಂಟ ಸೊಂಟ. ಅಯ್ಯೋ, ಆಗಲ್ಲ ಕಣಜ್ಜಿ, ಎದ್ದಳಕ್ಕಾಗಲ್ಲ ನನ್ನ ಕೈಲಿ. ದೇವ್ರೇ, ಏನ್ ತಂದಿಟ್ಟಪ್ಪ ನನಗತ್ತಿನ. ಅಯ್ಯೋ, ನನಗೆ ಹಿಂಗಾಗ್ಬೇಕಾಗಿತ್ತ? ಅಯ್ಯಯ್ಯೋ. ಈಗ ಏನ್ ಎದ್ದೇಳ್ತೀಯ ಇಲ್ಲ ಮಕ್ಕಂತೀಯ ಕಿಸ್ಕಂತ? ಅಯ್ಯ ಅಯ್ಯೋ, ನಾನು ಏನ್ ಮಾಡನಿ? ಅಯ್ಯೋ, ನನ್ನ ಕೈಲಿ ಆಗ್ತಾ ಇಲ್ಲ. ಅಯ್ಯಯ್ಯೋ, ಅಜ್ಜಿ ನೋಡಜ್ಜಿ ಹೆಂಗ್ ಬೈತಾಳೆ. ಗುದ್ದಿಸ್ಕೊಂಡ್ ನಾನೇ ನೋವು ಅಂತ ಇದ್ದೀನಿ, ನನಗೆ ಹೆಂಗ್ ಬೇಕಾ ಹಂಗ ಅಂತಾಳೆ. ಈಗೀಗ ಗುದ್ದಿದ್ರೆ ಗೊತ್ತಾಗುತ್ತು. ನಾನೇ ಗುದ್ದಿಸ್ಕೊಳ್ಳಿ, ನಾನೇ ನಿನ್ ತರ ದಡ್ಡ ಅಲ್ಲ. ಏನಾರ ಬರ್ತೈತೆ ಅಂದ್ರೆ ನೆಟ್ಟ ನೋಡ್ಕೊಂಡ್ ನಿಂತ್ಕೊಳಕ್ಕೆ. ನಿನ್ ತಲೆಗೆ ಬುದ್ಧಿ ಇರ್ಬೇಕಾಗಿತ್ತು. ಅಯ್ಯೋ, ನಾನೇನ್ ಮಾಡ್ಲೆ? ಅದು ಆ ಕಡೆ ಸರ್ಕೊಂಡ್ ಹೋಗತಿ ಅಂತ ಹೇಳಿ ನಾನು ಈ ಕಡೆ ಸರ್ಕೊಂಡ್ ನಿಂತ್ಕೊಂಡೆ. ಅದ್ ನನಗೆ ಬಂದ್ ಗುದ್ದತಿ ಅಂತ ನನ್ಗೇನ್ ಕನ್ಸು ಬಿದ್ದಿತ್ತೇನೆ? ಈಗ ಒಳ್ಳೆ ಹೇಳ್ತಾಳೆ. ಯಾವಳ್ದೇನೋ ಅದು, ನನಗೆ ಬಂದ್ ಗುದ್ದುತ್ತಿವತ್ತು. ಅಯ್ಯ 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 ಅಯ್ಯ, ಏ ಸಾಕವ, ನೀನೇನು ಎದ್ದಾಳ್ತೀಯೇನು ಅಳ್ಕಂತ ಇಲ್ಲೇ ಮಕ್ಕಂತೀಯ? ಏನ್ ಬಿಟ್ಟು ಹೋಗ ನೀನ? ಎದ್ದಾಳೆ ಮ್ಯಾಕೆ. ಏನು ಆಗಕ್ಕಿಲ್ಲ, ಒಂದಿಟ್ಟು ಎದ್ ನ್ಯಾಡ್ದಾಡಿದ್ರೆ ಸರಿ ಹೋಗತ್ತೆ, ಎದ್ದಾಳೆ. ಅಯ್ಯೋ, ಎದ್ದಳಕಂತ ಹೋಗ್ತಿದೀನಿ ಕಣಜ್ಜಿ, ಹಂಗೆ ಹಿಡ್ಕಂತತಿ, ಎದ್ದಳಕ್ಕೆ ಆಗ್ತಾ ಇಲ್ಲ, ಬಗ್ಗಂಗೆ ಇಲ್ಲ ರೊಂಡಿ. ನಾನು ಏನ್ ಮಾಡ್ಲಿ ಜಿ? ಏನ್ ಮಾಡ್ಲಿ ಅಂತ ಹಂಗೆ ಮಕ್ಕಂದ್ರೆ ಇಲ್ಲೇ ಮಕ್ಕಂತೀಯ? ಎದ್ದ ಎದ್ದ ಒಂದೀಟ್ ಎದ್ದು ನಿಧಾನಕ್ಕೆ ಮನೆವರೆಗೂ ನಡ್ಕೊಂಡ್ ಹೋಗೋದ್ ನಡಿ. ಅಲ್ಲಿ ಒಂದಿಟ್ಟು ಅಳ್ಳೆಣ್ಣೆ ಗಿಳ್ಳೆಣ್ಣೆ ಹಾಕಿ ತಿಕ್ಕಿದ್ರೆ ಸರಿ ಹೋಗತಿ. ಇಲ್ಲ ಅಂದ್ರೆ ಸೊಂಟ ಉಳ್ಕಿದ್ದ ನರ ಉಳ್ಕಿದ್ರೆ ತಿಕ್ತಾನಲ್ಲ ಆ ಅಣ್ಣ, ಆ ಕಲ್ಲಣ್ಣ, ಅವನ ಹತ್ರ ತಿಕ್ಕಿಸ್ಕೇನಂತೆ. ನಡಿ ನಡಿ, ಇಲ್ಲ ಯೋಟತನ ಅಂತ ಹಿಂಗೆ ಹತ್ಕಂತ ಮಕ್ಕಂತೀಯ, ಇನ್ನು ನೋವು ಜಾಸ್ತಿ ಆಕತಿ. ನಡಿ ನಿಧಾನಕ್ಕೆ. ಆಗಲ್ ಕಣಜ್ಜಿ, ಆಗಲ್ ಕಣಜ್ಜಿ, ಆಗಲ್ಲ ಕಣಜ್ಜಿ ಎದ್ದಳಕ್ಕೆ. ಏ ಎದ್ದಳೆ ಮ್ಯಾಕೆ. ಏ ಎತ್ರ ಎತ್ರ, ಹಿಡ್ಕೊಳ್ರಿ ಅವಳನ್ನ ದಿಮ್ಮೆ, ಎತ್ರ ಮ್ಯಾಕೆ. ಯವಣಿ ಯವಣಿ, ಮೆಲ್ಲ ಕಣ್ರೆ ಮೆಲ್ಲ ಕಣ್ರೆ. ಯವ್ವ ಯವ್ವ ಯವ್ವ, ದೇವ್ರೆ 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 ದೇವ್ರೆ. ಎದ್ದಳೆ ಮ್ಯಾಕೆ. ನಡಿ ನಡಿ ಹಂಗೆ. ಹಂಗೆ ನೋಡ್ರಮ್ಮ, ನಿಧಾನಕ್ಕೆ ಕರ್ಕೊಂಡು. ನಡಿಯ, ನಿಧಾನಕ್ಕೆ ನಡ್ಕೊಂಡು ಹಂಗೆ. ಅಯ್ಯೋ ನನ್ ಶಿವನೇ, ಆಗಲ್ಲ ಕಣಜ್ಜಿ, ಕಾಲಿಡಕ್ಕೆ ಆಗ್ತಾ ಇಲ್ಲ ಕಣಜ್ಜಿ, ಸೊಂಟಂಗೆ ಪಣ್ಣ ಅಂತೈತೆ. ಅಯ್ಯೋ ದೇವ್ರೇ, ನಾನು ಹೆಂಗ್ ನಡ್ಕೊಂಡ್ ಬರ್ಲಜ್ಜಿ ಊರ್ವರೆಗೂ? ಅಯ್ಯೋ, ನನ್ ಕೈಲಿ ಆಗಲ್ಲಪ್ಪ.
ಅಯ್ಯ, ಈಗೇನ್ ಬರ್ತೀಯೇನು ಇಲ್ಲ ಬಿಟ್ ಬಿಸಾಕ್ ಹೋಗೋಣ? ಏ ಬಾರಜ್ಜಿ, ಇವಳು ಇಲ್ಲೇ ಇರ್ಲಿ. ಏ, ಏನ್ ಸಣ್ಣ ಹುಡುಗಿ ಆಡ್ದಂಗ ಆಡ್ತಾಳೆ. ಏನ್ ನಿಧಾನಕ್ಕೆ ನಡ್ಕೊಂಬರಕ್ಕಿ. ಹ್ಞೂ, ನೀನ್ ಹೇಳ್ತೀಯ ಕಣೆ, ನಿನಗೆ ಗುಚ್ಕೊಂಡಿದ್ರೆ ಗೊತ್ತಾಕತ್ತು. ಅವಾಗ ಹೇಳ್ತಿದ್ದೆ ನೀನು, ಹ್ಞೂ ನಡ್ಕೊಂಬರಿ ಅಂತಂದು. ಹ್ಞೂ, ಪಾಪ ನಿನ್ಗೇನ್ ಗುದ್ದಿಲ್ಲಲ್ಲ, ಅದಕ್ಕೆ ಹಿಂಗ್ ಮಾತಾಡ್ತೀಯ. ಸರಿ ಸರಿ, ಈಗ ನೀವಿಬ್ರು ಹಿಂಗ್ ಜಗಳ ಆಡ್ಕೊಂತ ನಿಂತ್ಕೊಂತೀರಾ, ಏನ್ ನಡೀತೀರಾ? ಏನಾಗಲ್ಲ, ನಡಿಯ ಸಾಕವ, ನಿಧಾನಕ್ಕೆ ನಡ್ಕೊಂಡ್ ನಡಿ. ಹಂಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಿಧಾನಕ್ಕೆ ನಡಿ, ಏನಾಗಲ್ಲ. ಅಪ್ಪ ದೇವ್ರೇ, ದೇವ್ರೇ ಕಾಪಾಡಪ್ಪ. ಅಪ್ಪ, ಅಯ್ಯೋ, ಮೆಲ್ಲಕ್ ಕಣ್ರೆ, ಮೆಲ್ಲಗೆ ಹಿಡ್ಕೊಳ್ರಿ. ಅಮ್ಮ, ಅಮ್ಮ, ಅಯ್ಯೋ. ಅಯ್ಯಯ್ಯಯ್ಯಯ್ಯ, ಅದ್ಯಾಕಂಗ ಅಮ್ಮ ಅಮ್ಮ ಅಯ್ಯೋ ಅಯ್ಯೋ ಅಂತೀಯ? ಸುಮ್ ಬರ್ಬಾರ್ದ? ಜನ ಎಲ್ಲ ನೋಡ್ರಿ ಏನ್ ಅನ್ಕೊಂಡಾರ, ಏನ್ ಆಗೈತೆ ಅಂತ ಅನ್ಕೊಂತಾರ ಆಮೇಲೆ. ಏ, ಅದ್ ಏನ್ ಅಮ್ಮ ಅಮ್ಮೆ ಹ್ಞೂ ಹ್ಞೂ ಅಂತೀಯ? ಏ, ಸುಮ್ ಬಾಯ್. ಅಯ್ಯೋ, ನನ್ ಸಂಕಟ ನನಗೆ ಗೊತ್ತು, ಯೋಟ್ ನೋವು ಆಗ್ತೈತಿ ಅಂತಂದು. ನಿನಗೆ ಹೆಂಗ್ ಗೊತ್ತು? ನಾನು ಹಂಗೆ ಕಣೆ, ನನಗೆ ನೋವು ತಡ್ಕೊಳಕ್ ಆಗ್ತಾ ಇಲ್ಲ. ನೀನ್ ಸುಮ್ ನಡಿ. ಗುಣಜಿ, ಎಲ್ಲ ಗಂಟುಗಳು ತಗೊಂಬರಜ್ಜಿ ಹಂಗೆಯ. ಹ್ಞೂ, ನಡ್ರಿ ನಡ್ರಿ, ನಾನು ತಗೊಂಬರ್ತೀನಿ, ನಿಧಾನ ಕರ್ಕೊಂಡ್ ನಡ್ರಿ ಅಕ್ಕಿನ. ಯವ್ವ, ಯವಣಿ, ಸೊಂಟ. ಅಯ್ಯಯ್ಯಯ್ಯ, ಈಕೆ ಆ ಹ್ಞೂ ಆ ಹ್ಞೂ ಅನ್ನೋದೇ ನನ್ನ ಕೈಲಿ ಕೇಳಕ್ ಆಗ್ತಿಲ್ಲ. ಹ್ಞೂ, ಅಯ್ಯೋ, ನಿನಗೆ ಯಾಕೆ ಪಾರಿ ನನ್ನ ಮೇಲೆ ಅಷ್ಟೊಂದು ದ್ವೇಷ? ನನ್ನ ನೋವು ನನಗೆ ಸಂಕಟ ಆಗ್ತಿದ್ರೆ ನಿನಗೇನಾಕತೆ? ಅಯ್ಯೋ ದೇವ್ರೇ. ಹ್ಞೂ, ನಡ್ ನಡ್, ಸಾಕು, ದೇವ್ರ ಅದಾನೆ. ಹ್ಞೂ, ದೇವ್ರ ಇರೋದಕ್ಕೇನು ಉಳ್ಕೊಂಡಿಯ, ಇಲ್ಲ ಅಂದ್ರೆ ಶಿವಾಯನ ಹಾಕಿದ್ದಿ. ಅಯ್ಯೋ, ಎಂತದ್ ಬಯಸ್ತೀಯಲ್ಲೇ ನೀನು? ನನಗೆ ಹಂಗಾಗಿದ್ರೆ ಸಾಕಾಗಿತ್ತಲ್ವೇನೆ ನಿನಗೆ? ಅಯ್ಯೋ ನನ್ ಶಿವನೇ, ಎಂತ ಕೆಲಸ ಆಗೋಗ್ಬಿಡ್ತಲ್ಲ. ಪಾಪ ಕೂಲಿ ಕೆಲ್ಸಕ್ಕಂತ ಬಂದಿದ್ಲು, ಹಿಂಗೆ ಗೂಳಿ ಗುದ್ಬಿಡ್ತಲ್ಲ ಪಾಪ. ಆಕಿ ಹೆಂಗ್ ಮಾಡ್ಕೊಂಡ್ ತಿಂತಾಳೆ ಇವತ್ತು ಮನೆಗೆ ಹೋಗಿ? ಆ ಸೊಂಟ ಬೇರೆ ಉಳುಕ್ಸ್ಕೊಂಬಿಟ್ಲು. ಅಯ್ಯೋ ದೇವ್ರೇ, ಪಾಪ. ಅಯ್ಯಯ್ಯಪ್ಪ ದೇವ್ರೆ, ಆ ಗೂಳಿ ಏನ್ ರಭಸವಾಗಿ ಬಂದ್ಬಿಡ್ತು ಅಂತೀಯ. ಅಯ್ಯೋ, ಸದ್ಯಕ್ಕೆ ನನಗೆ ಬಂದು ಗುದ್ಲಿಲ್ಲ. ಈ ಮುದ್ಕಿಗೆ ಏನಾರ ಗುದ್ದಿದ್ರೆ ಅಷ್ಟೇ, ಮುದ್ಕಿ ಕತೆ, ಜೀವನ ಪೂರ್ತಿ ಮೂಲೆ ಕುತ್ಕೋಬೇಕಾಗಿತ್ತು ಸೊಂಟ ಉಳಿಸ್ಕೊಂಡು. ಅಯ್ಯೋ ದೇವ್ರೇ. ನೋಡಿದ್ರಲ್ಲ ಗೆಳೆಯರೇ, ಪಾಪ ಸಾಕವ್ಗೆ ದನ ಬಂದು ಗುದ್ಬಿಡ್ತು. ನೋಡ್ರಿ, ಹಿಂಗೆ ಕೂಲಿ ಕೆಲ್ಸಕ್ಕಂತ ಬರ್ತೀವಿ, ಹಿಂಗೆ ಬಂದಾಗ ಏನೋ ಹಿಂಗೆ ಅಚಾನಕ್ಕಾಗಿ ಹಿಂಗೆ ದನಗಳು ಹಿಂಗೆ ಏನಾರ ಹಿಂಗೆ ಆಡುಗಳು ಹಿಂಗೆ ಬಂದು ಗುದ್ಬಿಡ್ತವೆ. ನೋಡ್ರಿ, ನಿಮಗೂ ಈ ಥರ ಏನಾರ ಕೂಲಿ ಕೆಲ್ಸಗಳಿಗೆ ಹೋದಾಗ ದನಗಳು ಆಡುಗಳು ಹಿಂಗೆ ಏನಾರ ಗುದ್ದಿದ್ದು ಅನುಭವಗಳು ಏನಾರ ಆಗಿದ್ರೆ ಪ್ಲೀಸ್ ಕಮೆಂಟಲ್ಲಿ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.